ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹುಬ್ಬಳ್ಳಿ ಬೆಂಕಿ ಅಂಕಿತಾ and this is Universal Digital News. Twenty first of June world music day ನ ಸೆಲೆಬ್ರೇಟ್ ಮಾಡ್ತೀವಿ ನಾವೆಲ್ಲರೂ. ಮ್ಯೂಸಿಕ್ ಅನ್ನ ಸೆಲೆಬ್ರೇಟ್ ಮಾಡ್ತೀವಿ. ಲೈಫ್ ನಾಗ ಮ್ಯೂಸಿಕ್ ಅನ್ನೋದು ಬಹಳ ಜಾಸ್ತಿ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಅಲ್ಲ, ನಿನಗ ಜೀವನದಾಗ ಒಂದ್ ಸ್ವಲ್ಪ ತಾಳ ಇಲ್ಲ, ಸೂರ್ ಇಲ್ಲ, ಅದು ಇದು ಅಂತೆಲ್ಲ ಮಾತಾಡ್ತಿರ್ತೀವಿ. ಅಂಡ್ ಇವತ್ತು ಮ್ಯೂಸಿಕ್ ಬಗ್ಗೆ ನಾವು ಮಾತಾಡ್ಲಿಕ್ಕೆ ನಮ್ ಜೊತೆ ಇದಾರಿ ನಾಗಲಿಂಗ್ ಮುರುಗಿ ಅವರು. ನಮಸ್ಕಾರ sir.
ನಮಸ್ಕಾರ ನಮಸ್ಕಾರ.
First of all Universal Digital ನ್ಯೂಸ್ಗೆ ನಿಮ್ಗೆ ಸ್ವಾಗತ.
ನಮಸ್ಕಾರ.
ಸೊ ನೀವು ಒಂಬತ್ತನೇ ಕ್ಲಾಸ್ ಇದ್ದಾಗಿಂದ ಈ ಒಂದು ಮ್ಯೂಸಿಕ್ ಎಂಟ್ರಿ ಕೊಟ್ರಿ ಅಂತ ನನಗ್ ಗೊತ್ತಾಯ್ತು.
ಹಾ, ಹೌದು.
ಸೊ ಈ ಒಂದು ಮ್ಯೂಸಿಕ್ ಒಳಗ ಬರ್ಬೇಕಂತ ನಿಮ್ಗೆ ಯಾಕೆ ಅನ್ನಿಸ್ತು? ಅಂಡ್ ಅದಕ್ಕೂ ಮುಂಚೆ ನಿಮ್ಮ ಒಂದು ಕಿರು ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಸ್ಕೊಡ್ಬೇಕು.
ನಾನು ಆ, ನಾಗಲಿಂಗ ಮುರುಗಿ ಅಂತ, ಮೂಲತಃ ಗದಗನವನು. ಮನೆಯಲ್ಲಿ ತಂದೆಯವರು ಆ, ಬುಲ್ಬುಲ್ ತರಂಗ, ತಬಲಾ, ಹಾರ್ಮೋನಿಯಂ ಎಲ್ಲ ನುಡಿಸ್ತಾ ಇದ್ರು.
ಹ್ಮ್
ಆಮೇಲೆ ಚಿಕ್ಕಪ್ಪ ತಬಲಾ ನುಡಿಸ್ತಾ ಇದ್ರು. ಸೊ ಅವರು ಆ, ಸರ್ಕಾರಿ ಉದ್ಯೋಗಕ್ಕೆ ಹೋದ್ಮೇಲೆ ಅದನ್ನು ಅವ್ರಿಗೆ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ ಆ, ಕಾರ್ಯ ಒತ್ತಡದಿಂದ. ಹಾಗೆ ಮತ್ತೆ ನಮ್ಮ ಅಣ್ಣ, ಹಿರಿಯ ಸಹೋದರ ಮಹೇಶ್ ಮುರುಗಿ ಅಂತ, ಅವರು ಕೂಡ ಕೆಲವಷ್ಟು ದಿನ ಸಂಗೀತ ಕಲ್ತರು.
ಹ್ಮ್ ಹ್ಮ್
ಅವ್ರಿಗೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಕಾರಣಾಂತರಗಳಿಂದ ಆಗಲಿಲ್ಲ. ಸೊ ಎಲ್ಲರ ಒತ್ತಾಸೆ ಏನಾಗಿತ್ತು ಮನೆಯೊಳಗಂದ್ರ, ಆ, ನನ್ನ ದಿವ್ಯಾಂಗ ಆಗಿರೋದ್ರಿಂದ ಇವನ್ ಸಂಗೀತ ಕ್ಷೇತ್ರಕ್ಕೆ ಹಾಕಿದ್ರೆ ಅನುಕೂಲ ಆಕೈತಿ ಅಂತ ಎಲ್ಲರೂ ಕೂಡಿ ಒಟ್ಟಾಗಿ ಆಲೋಚನೆ ಮಾಡಿ ಅದನ್ನ ನನಗೆ ಗದಗನೊಳಗೆ ವಿಜಯ ಕಲಾಮಂದಿರ ಅಂತ ಅದು ಸಂಗೀತ ತರಗತಿಗಳು ನಡೀತಾ ಇದ್ವು.
ಹ್ಮ್ ಓಕೆ
ಅಲ್ಲಿ ತಬಲಾ, ಹಾರ್ಮೋನಿಯಮು, ಹಾಡು, ಹೀಗೆಲ್ಲ ಬೇರೆ ಬೇರೆ ವಾದ್ಯಗಳು ಕಲಿಸ್ತಾ ಇದ್ರು. ಅಲ್ಲಿ ನನಗೆ ನಾನು ಏಳನೇತ್ತ ಇದ್ದಾಗ ಅಲ್ಲಿ ನನಗೆ ಆ, ತರಬೇತಿ ಕೊಡಿಸ್ಲಿಕ್ಕೆ ಪ್ರಾರಂಭಿಸಿದ್ರು.
ಹ್ಮ್
ಆ, ಮೊಟ್ಟ ಮೊದಲಿಗೆ ಪಂಡಿತ್ ಗುರುನಾಥ್ ಸುತಾರ್ ಅಂತ ಗದಗನವರು, ಅವರು ನನ್ನ ಮೊಟ್ಟ ಮೊದಲ ಗುರುಗಳು.
ಹ್ಮ್ ಹ್ಮ್
ಅವರ ಬಳಿ ನನ್ನ ಪ್ರಾರಂಭಿಕ ಅಭ್ಯಾಸವನ್ನು ಪ್ರಾರಂಭಿಸಿದೆ. ಆ, ನಾ ಮುಂದೆ ಅದು ಪ್ರದರ್ಶನ ಅಂದ್ರೆ ವೇದಿಕೆ ಮೇಲೆ ನಾನು ಪ್ರದರ್ಶನ ನೀಡುವಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಮುಗಿದ ನಂತರ ಒಂದೇನು ಅಪ್ರಿಷಿಯೇಷನ್, ಒಂದು ನನಗೆ ಒಂದು ಪ್ರೋತ್ಸಾಹ ಏನು ಸಿಗ್ತಿತ್ತಲ್ಲ, ಆ ಚಪ್ಪಾಳೆ ಆಗಿರ್ಬೋದು, ನನ್ನ ಒಂದು ನೋಡುವಂತಹ ಮಾತಾಡುವಂತಹ ಒಂದು ಆ, ದೃಷ್ಟಿನೇ ಬದಲಾಗ್ತಿತ್ತು ಜನರಲ್ಲಿ ಆ ಕಾರ್ಯಕ್ರಮ ಮುಗಿದ ನಂತರ.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕಿಷ್ಟೊಂದು ಮಾನ್ಯತೆ ಐತೆ ಅಂತಂದ್ರೆ ನಾನು ಇದ್ರ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಬಂತು. ಮನೆಯೊಳಗೂ ಕೂಡ ಆ ತಂದೆ ತಾಯಿಯಿಂದ ಹಿಡ್ಕೊಂಡು ನನ್ನ ಎಲ್ಲ ಸಹೋದರಿಯರಾಯ್ತು, ನನ್ನ ಮುಖ್ಯವಾಗಿ ನನ್ನ ಅಣ್ಣ, ಹಿರಿಯ ಅಣ್ಣ, ಅವನು ಬಹಳ ಈ ಒಂದು ಕ್ಷೇತ್ರದೊಳಗನ ಇವನು ಮುಂದುವರಿಬೇಕಂತ ಅವನ ಆಸೆ ಬಹಳ ಆಗಿತ್ತು.
ಹ್ಮ್
ಸೊ ತಂದೆಯವ್ರದ್ದು ಅದೇ ಆಸೆ ಆಗಿತ್ತು. ಅದಕ್ಕೆ ತಕ್ಕಂಗನ ಗದಗಂತೂ ನಿಮಗೆ ಗೊತ್ತಿರುವಂತೆ ಸಂಗೀತದ ಕಾಶಿ ಅಂತ ಗುರುತಿಸ್ತೈತೆ.
ಹ್ಮ್ ಹೌದು.
ವೀರೇಶ್ವರ ಪುಣ್ಯಾಶ್ರಮದ ಆ, ಪಂಡಿತ್ ಪಂಚಾಕ್ಷ ಪಂಚಾಕ್ಷರಿ ಗವಾಯಿಗಳಿಂದ ಪುಟ್ಟರಾಜ ಗವಾಯಿಗಳವರೆಗೂ, ಇದೀಗ ಕಲ್ಲಯ್ಯಜ್ಜನವರವರೆಗೂ ಕೂಡ ಆ ಸಂಗೀತ ಕ್ಷೇತ್ರದೊಳಗ ನೀವು ಯಾರ್ಯಾರಿದಾರೋ ಅವ್ರಿಗೆಲ್ಲ ಅದೊಂದು ಬಹಳ ಪೂಜನೀಯ ಕ್ಷೇತ್ರ.
ಹೌದು.
ಅಂತಹ ಕ್ಷೇತ್ರದೊಳಗ ಪಂಡಿತ್ ಪುಟ್ಟರಾಜ ಗವಾಯಿಗಳು ಆ, ಅವರ ಒಂದು ಸಾಧನೆ, ಅವರು ದಿವ್ಯಾಂಗರಾದರೂ ಕೂಡ ಎಷ್ಟೋ ಸಹಸ್ರಾರು ಆ, ದಿವ್ಯಾಂಗರಿಗೆ, ಅನಾಥರಿಗೆ ಒಂದು ಬಾಳನ್ನ ನೀಡಿದಂಥವ್ರು.
ಹ್ಮ್
ಯಾವ ಮೂಲಕ? ಸಂಗೀತದ ಮೂಲಕ. ಸೊ ಸಂಗೀತ ಅವರು ಅದರೊಳಗನ ತಪಸ್ವಿಗಳಾದರು. ಸಂಗೀತ ತಪಸ್ವಿ ಅಂತಾರ ಅವ್ರನ್ನ, ಆ ಕ- ಕಲಾ ತಪಸ್ವಿ ಅಂತ ಅವ್ರಿಗೆ ಅನ್- ಅನ್ನೋದು ತಮ್ಗೆಲ್ಲ ಗೊತ್ತಿರೋದು.
ಹ್ಮ್
ಹೀಗಾಗಿ ಅವರು ಕೂಡ ಅದೇ ಕ್ಷೇತ್ರದೊಳಗ ಎಲ್ಲಾ ವಾದ್ಯಗಳನ್ನು ನುಡಿಸ್ತಾ ಇದ್ರು. ಆಮೇಲೆ ಅದೊಂದು ಏನೋ ಸಂಗೀತದೊಳಗ ಒಂದು ವಿಶೇಷತೆ ಐತಿ, ಅದಕ್ಕೊಂದು ವಿಶೇಷ ಶಕ್ತಿ ಐತಂತ ಅವ್ರನ್ನ ನೋಡಿದ ಮೇಲೆ ನನಗ ಮತ್ತಷ್ಟು ಪ್ರೇರಣೆ ಆಯ್ತು. ಸೊ ಅದರಲ್ಲಿ ಮುಂದುವರಿಬೇಕಂತಂದು ಮನೆಯೊಳಗೂ ಆಸೆ ಆಗಿತ್ತು. ನನ್ನ ಎಸ್ ಎಲ್ ಸಿ ಮುಗಿದ ತಕ್ಷಣ ಪಿ ಯು ಸಿ ಒಳಗೆ ಆರ್ಟ್ಸಿಗೆ ಹೋದೆ. ಆರ್ಟ್ಸಿಗೆ ಹೋದ ತಕ್ಷಣ ಆರ್ಟ್ಸ್ ಮುಗಿದ ನಂತರ ಏನ್ ಮಾಡ್ಬೇಕಂತಿದ್ದಾಗ ನಂದು ಇನ್ನೂ ರಿಸಲ್ಟ್ ಬಂದಿದ್ದಿಲ್ಲ.
ಹ್ಮ್
ಅಷ್ಟೊತ್ತಿಗೆ ನನ್ನ ಮೊದಲ ಗುರುಗಳು ಆ, ಪಂಡಿತ್ ಗುರುನಾಥ್ ಸುತಾರ್ ಅವರು ಹಾಗೆ ಪಂಡಿತ್ ಆ, ನಾರಾಯಣ್ ಹಿರೇಕೊಳಚಿ ಅವರು ನನ್ನ ಮನೆಗೇನೆ ಬಂದ್ರು.
ಹ್ಮ್
ಒಂದು ಫೈನ್ ಡೇ ಮಾರ್ನಿಂಗ್ ನನ್ನ ಆ, ಆರು ಆರೂವರೆ ಆಗಿತ್ತು ಅನ್ಸುತ್ತೆ.
ಹ್ಮ್
ಯಾಕಂದ್ರೆ ದಿವ್ಯಾಂಗರು ಇದ ಕ್ಷೇತ್ರದೊಳಗೆ ಮುಂದುವರಿಬೇಕು. ಆಮೇಲೆ ಇಲ್ಲಿ ನಮ್ಮ ಪುಟ್ಟರಾಜ ಗವಾಯಿಗಳು ಸ್ಥಾಪನೆ ಮಾಡಿದಂತಹ ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಸಂಗೀತ ಮಹಾವಿದ್ಯಾಲಯ ಪಿ ಯು ಸಿ ಆದ ನಂತರ ಅಲ್ಲಿ ಕಲಿಯೋದು.
ಹ್ಮ್.
ಸೊ ಇಂಥವ್ರು ಮೊದ್ಲು ಆದ್ಯತೆ ಇತ್ತಲ್ಲಿ. ಹಿಂಗಾಗಿ ಅವ್ರು ಮುಂದೆಲೇನೆ ಬಂದು ನಮ್ಮ ತಂದೆಯವ್ರಿಗೆ, ತಾಯಿಯವ್ರಿಗೆ, ನನ್ನ ಅಣ್ಣನಿಗೆ ಎಲ್ಲರಿಗೂ ಕನ್ವಿನ್ಸ್ ಮಾಡಿದ್ರು. ಏನು ಮುಂದೆ ಇದಕ್ಕೆ ಲಾಭ, ಏನು ಅಪಾರ್ಚುನಿಟೀಸ್ ಅದಾವು ಎಲ್ಲ ತಿಳಿಸಿದ್ರು. ಸೊ ಅದಕ್ಕೆ ನಮ್ಮ ತಂದೆಯವರು ಎಲ್ಲರೂ ಒಪ್ಕೊಂಡ್ರು. ಆಮೇಲೆ ನನಗೂ ಅದರೊಳಗೆ ಮಾನ್ಯತೆ ಸಿಗುತ್ತಲ್ಲ ಅಂತಂದು, ನನ್ನನ್ನು ಗೌರವದ ಆ, ದೃಷ್ಟಿಯಿಂದ ನೋಡ್ತಾರಲ್ಲ ಅಂತಂದು ನಾನು ಆ ಮಹಾವಿದ್ಯಾಲಯಕ್ಕೆ ಪ್ರವೇಶ ಪಡೆದೆ. ಬಿ ಮ್ಯೂಸಿಕ್ ಆದ ನಂತರ ಬಿ ಮ್ಯೂಸಿಕ್ ಇನ್ನೇನು ಕೊನೆ ವರ್ಷ ಇದ್ದಾಗ ಪಂಡಿತ್ ಪುಟ್ಟರಾಜ ಗವಾಯಿಗಳು ಆ, ಪಾದ ಪೂಜೆಗಂತ ನಮ್ಮ ಮನೆಗೆ ಬಂದ್ರು.
ಹ್ಮ್.
ನಾವು ಅವ್ರ ಪಾದ ಪೂಜೆ ಇಟ್ಕೊಂಡಿದ್ವಿ.
ಹ್ಮ್
ಅವ್ರು ಬಂದ್ರು. ಆ ಅಜ್ಜರ ಅವ್ರ ಜೊತೆ ಸೇವಕರು ಇದ್ದಂಥವ್ರು, ಅಜ್ಜರ ಇವನು ನಮ್ಮ ಆ, ಮಠದ ಕಾಲೇಜ್ನೊಳಗ ಡಿಗ್ರಿ ಮಾಡ್ತಾರೆ, ಏ ಒಳ್ಳೇದಾಕೈತಿ, ನೀನು ಮುಂದುವರ್ಸ, ಅದ್ರೊಳಗೆ ಏನು ಮುಂದೆ ಎಂತ ಎಂತೆಂತ ಮುಂದ ಹಂತಗಳದಾವು ಅದನ್ನ ಕಲ್ತು ನೀನು ಮುಂದುವರ್ಸು, ನಿನ್ನ ಅಭ್ಯಾಸ ಅದ್ರೊಳಗನ ಮುಂದುವರ್ಸು ಅಂತ ಹೇಳಿದ್ರು.
ಹ್ಮ್. ಹ್ಮ್
ಹಿಂಗಾಗಿ ಆ ಬಿ ಮ್ಯೂಸಿಕ್ ಆದ ನಂತರ ನಾನು ಎಂ ಮ್ಯೂಸಿಕ್ಕಿಗಂತ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡಕ್ಕೆ ಬಂದೆ.
ಹ್ಮ್
ಎಂ ಮ್ಯೂಸಿಕ್ಕು ಕೂಡ ಎರಡ್ ಸಾವಿರದ ಐದರಿಂದ ಏಳರವರೆಗೂ ನಾನು ಪೂರ್ಣಗೊಳಿಸಿದೆ. ಅದರ ಮಧ್ಯದಲ್ಲೇ ನನಗೆ ಎರಡ್ ಸಾವಿರದ ಒಂದರಲ್ಲಿ ರಾಮಕೃಷ್ಣ ಆಶ್ರಮದ ಸಂಪರ್ಕ ಆಯ್ತು.
ಹ್ಮ್.
ವಿವೇಕಾನಂದರ ಚಿಂತನೆಗಳನ್ನ ಓದ್ಲಿಕ್ಕೆ ಪ್ರಾರಂಭಿಸಿದೆ. ಜೊತೆಗೆ ಈ ಕಾರ್ಯಕ್ಕೆ ಈ ಕಡೆ ಸಂಗೀತ ಕ್ಷೇತ್ರ, ಆಮೇಲೆ ಇದೊಂದು ಆಧ್ಯಾತ್ಮಿಕ ಕ್ಷೇತ್ರ, ಇವೆರಡೂ ಒಂದಕ್ಕೊಂದು ಅವಿನಾಭಾವ ಸಂಬಂಧ.
ಹ್ಮ್.
ಸೊ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನೀವು ಆ ಭಗವಂತನನ್ನ ಸಾಕ್ಷಾತ್ಕಾರಗೊಳಿಸ್ಕೊಳ್ಬೇಕಾದ್ರೆ ಅಥವಾ ಅವನ ಹತ್ತಿರ ಇರ್ಬೇಕಂದ್ರೆ ಸಂಗೀತದ ಮೂಲಕ ಅದು ಬಹಳ ಬೇಗನೆ ನೀವು ತಲುಪಬಹುದು ಅಂತ.
ಮಾಡ್ಬೋದು.
ಸೊ ಆ ಒಂದು ನಿಟ್ಟಿನೊಳಗ ಆ ಅವ್ರದೆಲ್ಲ ಜೀವನ ಓದ್ದೊಳಗ ಅವ್ರ ಒಂದು ಸಂದೇಶಗಳ ನನ್ನ ಪ್ರಭಾವ ಬೀರ್ತು. ಸ್ವಾಮಿ ವಿವೇಕಾನಂದರು ಕೂಡ ಸ್ವತಃ ಪಕ್ವಾಜ್ ನುಡಿಸ್ತಾ ಇದ್ರು, ಉತ್ತಮ ಗಾಯಕರಾಗಿದ್ರು.
ಹ್ಮ್.
ಸೊ ಇದು ಸಂಗೀತ ಪೌರಾಣಿಕ ಹಿನ್ನೆಲೆ, ನಮ್ಮ ಒಂದು ಸೃಷ್ಟಿ ಒಳಗನೆ ಇದು ನಿರ್ಮಿತ ಆದಂತ ಕೆಲವೊಂದು ಪಕ್ಷಿ ಪ್ರಾಣಿಗಳಿಂದ ಸ್ವರಗಳು ಹುಟ್ಟಿದ್ವು, ಈ ಲಯ ಹೆಂಗ್ ಹುಟ್ಟಿತು, ಅದು ಎಲ್ಲ ನಾವು ನೋಡ್ತಾ ಹೋದ್ರೆ ಶಿವನ ತಾಂಡವ ನೃತ್ಯದಿಂದ ಎಷ್ಟೋ ನಾವು ಸಂಗೀತದ ಒಂದು ವೈಭವವನ್ನ, ಅದರ ಹಿರಿಮೆಯನ್ನ, ಗರಿಮೆಯನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಹೀಗಾಗಿ ಗಣಪತಿ ತಬಲಾ ನುಡಿಸ್ತಾ ಇದ್ದ ಅಂತ ನಾವು ನೋಡಿದಿವಿ.
ಹ್ಮ್. ಹ್ಮ್.
ಶಿವನ ತಾಂಡವ ನೃತ್ಯಕ್ಕೆ ಆ ಅದರಿಂದ ಬೇರೆ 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 ಎಲ್ಲ ಕಲೆಗಳು, ಬಹುಶಃ ಆ ಈ ಎಲ್ಲ ನಮ್ಮ ದ ಕಲೆಗಳಿಗೆ ದೈವಿ ದತ್ತವನ್ ಆ ಅಥವಾ ಗಂಧರ್ವ ವಿದ್ಯೆ ಅಂತಾರೆ ಇದು ಸಂಗೀತವನ್ನು.
ಶುರುವಾಯ್ತು. ಹ್ಮ್. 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 ಹ್ಮ್.
ಗಂಧರ್ವ ವಿದ್ಯೆ ಅಂದ್ರೆ ಗಂಧರ್ವ ಲೋಕ ಅಂತಿತ್ತು, ಅಲ್ಲಿ ಗಂಧರ್ವ ವಿದ್ಯೆ ಅಂತ ಆ ಇದನ್ನ ಪೂಜಿಸಲ್ಪಡ್ತಾ ಇತ್ತು.
ಹ್ಮ್.
ಸರಸ್ವತಿ ಸ್ವತಃ ಸರಸ್ವತಿ ದೇವಿ ಕೈಯಲ್ಲಿ ವೀಣೆಯನ್ನು ನುಡಿಸುವಂತ ಚಿತ್ರವನ್ನು ನಾವೆಲ್ಲ ನೋಡ್ತೇವೆ.
ವೀಣೆ. ಹೌದು.
ಎಷ್ಟೋ ಕಡೆಗಳಲ್ಲಿ ಆ ಗಣಪತಿ ತಬಲಾ ನುಡಿಸುವ ಚಿತ್ರವನ್ನು ನೋಡ್ತೇವೆ.
ಹ್ಮ್.
ಹಿಂಗಾಗಿ ನನಗೆ ಆ ಒಂದು ಭಕ್ತಿ, ಆ ಶ್ರದ್ಧೆ, ಆಮೇಲೆ ಹಿರಿಯರು ಹೇಳಿ ಹೇಳೋದನ್ನ ನಾವು ಯಾವಾಗ್ಲೂ ಕೇಳಬೇಕನ್ನೋದು ನನಗೆ ಈಗ ಅವಾಗ್ಲೂ ಅನಿಸ್ತಾ ಇತ್ತು, ಈಗ ಅದು ಕನ್ಫರ್ಮ್ ಆಗ್ತಾ ಇತ್ತು.
ಕನ್ಫರ್ಮ್. ಈಗಿನ ಕಾಲದೊಳಗೆ ಈಗಿನ ನಾವು ಈ ಜನರೇಷನ್ ನೋಡ್ತೀವಿ, ಬಹಳ ಮಂದಿಗೆ ಒಂಥರ ಏನೋ ಡಿಪ್ರೆಷನ್, ನನ್ ಕಡೆ ಅದಿಲ್ಲ ಇದಿಲ್ಲ, ಆ ಒಂದು ಥಾಟ್ ಬಹಳ ಜಾಸ್ತಿ ಅದ. ಆದ್ರ ನಿಮ್ಮ ಒಂದು ಜರ್ನಿ ನೋಡಿದಾಗ ನೀವು ಯಾವ್ದನ್ನು ನಿಮ್ಮನ್ನ ಸ್ಟಾಪ್ ಮಾಡಕ್ ಬಿಡ್ಲಿಲ್ಲ, ನೀವು ಅದ್ರೊಳಗಿಂದನ ಒಂದು ಮಾರ್ಗನ ಹುಡುಕಿದ್ರಿ. ಅಂಡ್ ಇವತ್ತ ಎಷ್ಟು ಶೋಸ್ ಮಾಡಿರಿ ಸರ್ ನೀವು ಇನ್ನು ತನಕ?
ನನಗೆ ನೆನಪಿರುವ ಪ್ರಕಾರ ಅಂದ್ರೆ ಆ ಬಹುತೇಕ ನಾನು ಎಂ ಎ ಮುಗಿಯುವವರೆಗೂ ಆ ನನಗೆ ಅವಾಗ ಪ್ರತಿ ವರ್ಷಕ್ಕೆ ಒಂದು ಅಂದಾಜು ಒಂದು ಐವತ್ತರಿಂದ ಅರವತ್ತು ಕಾರ್ಯಕ್ರಮ ಕೊಡ್ತಾ ಇದ್ದೆ ಹಾ ವರ್ಷಕ್ಕೆ.
ಹ್ಮ್. ಕೊಡ್ತಿದ್ರಿ.
ಅದಾದ ನಂತರ ಎಂ ಎ ಆದ ನಂತರ ನಮ್ಮೆಲ್ಲ ಮಾಧ್ಯಮದವರು ನನ್ನ ಗುರುತಿಸಿದ್ರು. ಅಂದ್ರೆ ಮಾಧ್ಯಮ ಮಿತ್ರರು ಕಲಾವಿದರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಆ ಬಹಳಷ್ಟು ನನ್ನ ಕಾರ್ಯಕ್ರಮಗಳ ಒಂದು ವರದಿಯನ್ನ ತಮ್ಮ ಪತ್ರಿಕೆಗಳಲ್ಲಿ, ತಮ್ಮ ನ್ಯೂಸ್ ಚಾನೆಲ್ಗಳಲ್ಲಿ ಆ ಅದನ್ನು ಪ್ರಕಟ ಮಾಡೋದ್ರಿಂದ ಅವಕಾಶಗಳು ಜಾಸ್ತಿ ಸಿಗ್ತಾ ಇದ್ವು.
ಹ್ಮ್. ಹ್ಮ್. ಹ್ಮ್.
ನಾನು ತಬಲಾ ಕ್ಲಾಸ್ ಮಾಡಿದೆ, ಅದ್ರ ಜೊತೆಗೆ ಈಗೂ ಕೂಡ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ಅದು ಈಗ ಆನ್ ಎವರೇಜ್ ನನಗೆ ಒಂದು ಅಂದಾಜಿನ ಪ್ರಕಾರ ಒಂದು ವರ್ಷಕ್ಕೆ ಒಂದು ನೂರು ನೂರ ಐವತ್ತು ಕಾರ್ಯಕ್ರಮ ಅಂತೂ ನನಗೆ ಆ, ಬಂದೇ ಬರ್ತದೆ.
ಮಾಡೇ ಮಾಡ್ತೀರಿ. ಸೊ ಈ ಯಂಗ್ಸ್ಟರ್ಸ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಯಾವ ರೀತಿ ಅವ್ರಿಗೆ ಒಂದು ಡಿಪ್ರೆಷನ್ ಆಗಿರ್ಬೋದು ಅಥವಾ ಎಲ್ಲಾ ಹುಡುಗರು ಟೀನೇಜರ್ಸ್ ಬಹಳ ಜಾಸ್ತಿ ಡಿಪ್ರೆಸ್ ಆಗ್ಲಿಕತ್ತಾರ, ಮ್ಯೂಸಿಕ್ ಯಾವ ರೀತಿ ಅವರಿಗೆ ಹೆಲ್ಪ್ ಮಾಡಬಹುದು? ಇದ್ರ ಕಲಿಯುವುದಾಗಿರ್ಬೋದು ಅಥವಾ ಕೇಳುವುದಾಗಿರ್ಬೋದು, ಯಾವ ರೀತಿ ಮ್ಯೂಸಿಕ್ can help?
ನಾನು ಒಂದು ಎಲ್ಲ ನನ್ನ ಯುವ ಮಿತ್ರರಿಗೆ, ಈ ಒಂದು ಆ, ಸಣ್ಣ ಮಕ್ಕಳಿಗೂ ಕೂಡ ಹೇಳೋದೇನಂದ್ರೆ, ನಾನು ಪಾಲಕರಲ್ಲಿ ಮೊದಲು ವಿನಂತಿ ಮಾಡ್ಕೊತೇನೆ, ಸಂಗೀತವನ್ನ ಅದೊಂದು ಎಲ್ಲಾ ಕೆಲಸ ಮುಗಿದ ಮೇಲೆ ಮಾಡೋದಂತ ನಾವು ಖಂಡಿತ ಅದನ್ನು ತಗೋಬಾರ್ದು.
ಹ್ಮ್ ಹ್ಮ್
ನಮ್ಮ ದಿನನಿತ್ಯದ ಜೀವನದೊಳಗೆ ಅದನ್ನ ಅಳವಡಿಸ್ಕೋಬೇಕು.
ಹ್ಮ್
So prevention is better than cure ಅಂತ ಏನೋ ಒಂದು ಪದ ಇದೆ, ಅದು ಬಹಳ ಪ್ರಚಲಿತ ಇರುವಂತಹ, ಅದನ್ನ ನಾವು ಜಸ್ಟ್ ಅದನ್ನ ಬಳಕೆ ಮಾಡ್ತೀವಿ ಆ ಪದನ.
sure. ಹ್ಮ್
ಸೊ ನಾವು ಅವಾಗೆಲ್ಲ ನಮ್ಮ ನನ್ನ ಆ, ಬಾಲ್ಯದಲ್ಲಿ ನಾನು ನೋಡ್ತಾ ಇದ್ದೆ, ಪ್ರತಿ ಮನೆಯಲ್ಲಿ ಕೂಡ ಆ, ಒಂದು ಅರ್ಧ ಗಂಟೆ ಸಂಜೆ ಹೊತ್ತಾಗಿರ್ಬೋದು ಅಥವಾ ಮುಂಜಾನೆ ಹೊತ್ತಾಗಿರ್ಬೋದು, ವಾರದಲ್ಲಿ ಒಂದಿನ ಅಥವಾ ಎರಡು ದಿನ ಅಥವಾ ಪ್ರತಿದಿನ ಮಂಗಳಾರತಿ ಮಾಡೋ ಟೈಮಲ್ಲಿ ಒಂದು ಹಾಡು ನಾವು ಜೋಡಿಸ್ಕೊಂತ ಇದ್ವಿ.
ಹ್ಮ್ ಹ್ಮ್ ಹೌದು.
ನಮ್ಮ ತಾಯಿನೋ ಅಥವಾ ನಮ್ಮ ತಂದೆನೋ ಮಂತ್ರ ಹೇಳೋದಾಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಪ್ರತಿ ಮನೆಯೊಳಗೂ ನಾನು ಕೇಳ್ತಾ ಇದ್ದೆ.
ಹ್ಮ್ ಹ್ಮ್
ಅದು ಬಿಟ್ಟು ಗಣಪತಿ ಉತ್ಸವದೊಳಗ ಆಗಿರ್ಬೋದು, ನವರಾತ್ರಿಯಲ್ಲಿ ಆಗಿರ್ಬೋದು, ಯುಗಾದಿಯಲ್ಲಿ ಆಗಿರ್ಬೋದು, ಆಮೇಲೆ ಹಿರಿಯರ ಪೂಜೆ ಅಂತ ಮಾಡ್ತೀವಿ, ಆ ಟೈಮಲ್ಲಿ ಒಂದೊಂದು ಹಾಡನ್ನ ನಾವು ಹಾಡಿ ಅದು ಮುಂದುವರ್ಸ್ಕೊಂತ ಅಷ್ಟೆಲ್ಲ ಒತ್ತಡಗಳ ಮಧ್ಯೆ ಆ ಒಂದು ಒಂದು ಹಾಡು ಕೇಳಿದ ಮೇಲೆ ಅದೊಂದು ಏನೋ ಬೇರೆ ಭಾವನೆ ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೇಳೋದೇನಂದ್ರೆ, ಪ್ರತಿ ಒಬ್ರು ಕೂಡ ಸಂಗೀತವನ್ನ ಒಂದು ಅರ್ಧ ಗಂಟೆ ಕಲಿಯ ಕಲೀಲಿಕ್ಕೆ ಪ್ರಾರಂಭಿಸಿದ್ರೆ ನಿಮಗೆ ಒತ್ತಡಗಳೇ ಇರೋದಿಲ್ಲ. ಸೊ ಒತ್ತಡದಿಂದ ನಾವು ಹೊರಗೆ ಬರೋದಂತ ಇರಂಗಿಲ್ಲ ಅಲ್ಲಿ. ಸೊ ಒತ್ತಡನೇ ಆಗಂಗಿಲ್ಲ ಅಂದಮೇಲೆ ಅದು ನಮ್ಗೆ ಖಂಡಿತ ಅದು ಸಹಕಾರಿ ಆಗುತ್ತೆ. ಆಮೇಲೆ ಪ್ರಾಬ್ಲಮ್ ಇಲ್ಲದೆ ಇರೋ ಮನ ಮನುಷ್ಯ ಅಂತ ನೀವು ಜಗತ್ತಿನಲ್ಲಿ ಹುಡುಕ್ಲಿಕ್ಕೆ ಸಾಧ್ಯನೇ ಇಲ್ಲ.
ಟ್ರೂ. ಹೌದು ಹೌದು.
ಅದು ಬುದ್ಧ ಹೇಳಿದ ಹಾಗೆ ಸಾವಿಲ್ಲದ ಮನೆ ಸಾಸಿವೆಯನ್ನ ತೆಗೆದುಕೊಂಡು ಬಾ ಅಂತ ಹೇಳಿದ ಹಾಗೆ, ಪ್ರಾಬ್ಲಮ್ ಇಲ್ಲದೆ ಇರೋ ಮನುಷ್ಯ ಸಂಗೀತದಲ್ಲೂ ಕೂಡ ಪ್ರಾಬ್ಲಮ್ ಇಲ್ಲ ಅಂತಲ್ಲ, ಪ್ರಾಬ್ಲಮ್ಗಳು ಇರ್ತವೆ, ಅದನ್ನ ಮೀರಿ ಬೆಳಿಬಹುದು ಸಂಗೀತದಲ್ಲಿ ಇದ್ರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಅಲ್ಟರ್ನೇಟಿವ್ ಆಗಿ ನೀವು ಪ್ರಾಕ್ಟೀಸ್ ಮಾಡಿದ ನಂತರ, ಅಂದ್ರೆ ರಿಯಾಜ್ ಮಾಡಿದ ನಂತರ ಅಥವಾ ಒಂದು ಪ್ರೋಗ್ರಾಮ್ ನೀಡಿದ ನಂತರ ನಿಮಗೊಂದು ಎಲ್ಲ ಅಪ್ರಿಸಿಯೇಷನ್ ಸಿಗುತ್ತೆ. ಅದೇ ನಿಮ್ಮನ್ನ ನಿಮ್ಮ ಒತ್ತಡಗಳಿಂದ ದೂರ ಮಾಡುತ್ತೆ.
ದೂರ ಮಾಡ್ತದೆ. ಆಮೇಲೆ ಈಗಿನ ಕಾಲದ ಸಂಗೀತ ಕೇಳಿದ್ರ, ಆಮೇಲೆ ಮುಂಚೆ ಒಂದ್ ಹತ್ತು ವರ್ಷ ಹಿಂದ ಮತ್ತೆ ಈಗ ಮ್ಯೂಸಿಕ್ ನೋಡಿದ್ರ ಬಹಳ ಡಿಫ್ರೆಂಟ್ ಆಗಿದೆ. ಸೊ ಈ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಈ ಮ್ಯೂಸಿಕ್ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಇಲ್ಲಿ ನನಗೆ ಒಂದು ಇಂಪಾರ್ಟೆಂಟ್ ಆಗಿ ನಾನು ಕೋಟ್ ಮಾಡೋದೇನಂದ್ರೆ, ಸ್ವಾಮಿ ವಿವೇಕಾನಂದರು
ಹ್ಮ್
ವೆಸ್ಟರ್ನ್ ಒಂದು ಏನ್ ಟೆಕ್ನಾಲಜಿ ಇದೆಲ್ಲ ಅದನ್ನ ತಗೊಳ್ರಿ, ನಿಮ್ಮ ಜ್ಞಾನ ನಿಮ್ಮ ಮೂಲ ಪರಂಪರೆಯನ್ನ ಅದ್ರ ಜೊತೆ ಮಿಶ್ರಣ ಮಾಡ್ರಿ, ಪೂರ್ತಿಯಾಗಿ ಅದನ್ನ ತಗೊಳ್ಳೋದಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ನಿಮ್ಮಲ್ಲಿರುವಂತಹ ಇನ್ಸ್ಟ್ರೂಮೆಂಟ್ಗಳನ್ನ ತೆಗೆದುಕೊಂಡು ಅಲ್ಲಿರುವ ಟೆಕ್ನಾಲಜಿಯನ್ನ ಅದರೊಳಗೆ ಎರಡೂ ಮಿಶ್ರಣ ಆದಾಗ, ವಿಜ್ಞಾನ ಅಧ್ಯಾತ್ಮ ಎರಡೂ ಮಿಶ್ರಣ ಆದಾಗ ಅವು ಅದು ಏನಾದ್ರೂ ಕೂಡ ತೊಂದರೆ ಆಗಂಗಿಲ್ಲ, ಯಾರಿಗೂ ಕೂಡ ತೊಂದರೆ ಮಾಡಂಗಿಲ್ಲ.
ಹ್ಮ್. ಹ್ಮ್.
ಸೊ ನಾವು ಏನ್ ಮಾಡ್ತಾ ಇದೀವಿ ಅಂದ್ರ ಅಲ್ಲಿಂದ ಡೈರೆಕ್ಟ್ ಆಗಿ ಅದು ಏನ್ ಬರ್ತಾ ಇದೆಯೋ ಪಾಶ್ಚಿಮಾತ್ಯ ಸಂಗೀತ ಅದನ್ನ ಆಸ್ ಡೈರೆಕ್ಟ್ ತಗೊಳ್ತಾ ಇದೀವಿ.
ಹ್ಮ್.
ಹೀಗಾಗಿ ನಮ್ಮಲ್ಲಿ ಭಾವನೆಗಳ ಒಂದು ಜೀವಂತಿಕೆ ಸತ್ತು ಹೋಗ್ತಾ ಇದೆ.
ಹ್ಮ್.
ವೆಸ್ಟರ್ನ್ಸ್ ನಲ್ಲಿ ನಾನು ಅವ್ರ ಸಂಗೀತನ ಕ್ರಿಟಿಸೈಸ್ ಮಾಡ್ತಾ ಇಲ್ಲ ಖಂಡಿತ, ಅದು ಅವ್ರಿಗೆ ಅವ್ರ ಕಲ್ಚರ್ಗೆ ಅದು ಬೇಕೋ ಏನೋ ಅದು ಅವ್ರಿಗೆ.
ಹ್ಮ್.
ನಮ್ಮ ಕಲ್ಚರ್ಗೆ ನಮ್ಮ ಒಂದು ಇಷ್ಟು ಹಳೆಯದಾದಂತಹ ಪುರಾತನ ಸಂಸ್ಕೃತಿ ಪರಂಪರೆಗೆ ನಮ್ಮ ಭಾರತೀಯ ಶಾಸ್ತ್ರೀಯ ಸಂಗೀತ ಅಂತ ಒಂದು ಕಟ್ಟಳೆಯನ್ನ ಮಾಡಿಕೊಟ್ಟಿದ್ದಾರೆ, ನಿಯಮವನ್ನು.
ಹ್ಮ್. ಹ್ಮ್.
ಇದರಲ್ಲಿ ಇರುವಂತಹ ಅಥವಾ ಇದ್ರ ಜೊತೆ ನಾವು ಜ ಜನಜೀವನ ಮಾಡ್ತಾ ಇರುವಂತಹ ಯಾವುದೇ ವ್ಯಕ್ತಿಯನ್ನ ನೋಡ್ರಿ, ಆ ಕ್ರೂರತೆ ಅನ್ನೋದು ಎಲ್ಲೂ ಕಂಡು ಬರಂಗಿಲ್ಲ.
ಹೌದು.
ಅದು ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ ಬಿಂಬಿಸುವ ಒಂದು ದೃಷ್ಟಿಯೊಳಗ ಅಥವಾ ನಮ್ಮನ್ನ ಆಳವಾಗಿ ಸಂಸ್ಕಾರ ಸಂ ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನೊಳಗ ಈ ಸಂಗೀತ ನಮಗ್ ಬಹಳ ಸಹಕಾರಿ ಆಗುತ್ತೆ.
ಹ್ಮ್. ಹ್ಮ್.
ಆ ಈಗ ಅದು ಫಾರ್ ಎಕ್ಸಾಂಪಲ್ ಅದನ್ನು ನೀವು ಕೇಳಿದಾಗ ಒಂಥರ ವಿಚಲಿತ ಆಕ್ಕೈತಿ, ಭಯ ಆಕ್ಕೈತಿ.
ಹ್ಮ್. ಟ್ರೂ. ಹೌದು.
ಯಾವುದು ನಮ್ಮ ಪಾಶ್ಚಿಮಾತ್ಯ ಸಂಗೀತವನ್ನು ಅದು ಅದು ನನ್ ಒಂಥರ ಮನುಷ್ಯ ನಿಲ್ಲಿಕ್ಕಾಗಂಗಿಲ್ಲ.
ಪಾಶ್ಚಾತ್ಯ ಸಂಗೀತ, ಹೌದು. ಹ್ಮ್. ಹ್ಮ್.
ಇದು ನಮ್ಮನ್ನ ಒಂದೊಂದು ರಾಗಕ್ಕೂ ಕೂಡ ಒಂದೊಂದು ಶಕ್ತಿ ಇದೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಸೊ ಯಾರಿಗೆ ಬಹಳ ಸ್ಟ್ರೆಸ್ ಆಗಿ ಬಹಳ ನಿದ್ದೆ ಕಾಡ್ತಾ ಇರುತ್ತೆ ಅಂಥವ್ರು ದರ್ಬಾರಿ ರಾಗವನ್ನ ಕೇಳ್ರಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಅದನ್ನ ನಾನು ಸ್ವತಃ ಫೀಲು ಮಾಡಿದ್ದೇನೆ. ನಾನು ಯಾವುದನ್ನು ಕೂಡ ಇಲ್ಲಿ ಅಥೆಂಟಿಕ್ ಆಗಿ ಇಲ್ಲದೆ ಇರೋ ವಿಷಯವನ್ನು ಮಾತಾಡ್ತಾ ಇಲ್ಲ.
ಹ್ಮ್.
ಆಮೇಲೆ ಅವಾಗೆಲ್ಲ ಮಾನ್ಸೂನ್ ರಾಗಗಳಂತಿದ್ವು.
ಹ್ಮ್.
ಆ ರಾಗಗಳನ್ನ ಹಾಡಿದ್ರೆ ಮಳೆ ಬರ್ಸ್ತಾ ಇದ್ವು.
ಮಳೆ ಬರ್ತದೆ.
ಆಮೇಲೆ ಪಡದೀಪ್ ರಾಗದ ಮೂಲಕ ದೀಪವನ್ನ ಆ ಹಚ್ಚುವಂತಹ ರಾಗಕ್ಕೆ ಶಕ್ತಿ ಇತ್ತು.
ಹ್ಮ್. ಹ್ಮ್.
ಈಗೂ ಇದೆ, ಇಲ್ಲ ಅಂತಲ್ಲ. ಅದನ್ನ ಕಂಡುಕೊಳ್ಳುವಂತಹ ಜನ ಇಲ್ಲ.
ಜನ ಇಲ್ಲ.
ಆಮೇಲೆ ಅದನ್ನ ಅದಕ್ಕಾಗಿ ತಮ್ಮ ಜೀವನವನ್ನು ಕೊಟ್ಕೊಳ್ಳುವವರು ಬಹಳ ಬೆರಳೆಣಿಕೆ ಆಗ್ಬಿಟ್ಟಿದೆ. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಏನ್ ಲಾಭ ಅದರಿಂದ?
ಹ್ಮ್.
ಕರೆಕ್ಟ್.
ನಾನು ಒಂದು ನನ್ನ ಎಲ್ಲ ಯುವ ಮಿತ್ರರಿಗೆ, ನನ್ನ ಎಲ್ಲ ಒಂದು ಈ ಸಮಾಜಕ್ಕೆ ಒಂದು ತಿಳಿಸೋದೇನೆಂದ್ರೆ, ಸಂಗೀತ ಕಲಿಯೋದ್ರಿಂದ ಖಂಡಿತವಾಗಿಯೂ ನಿಮಗೆ ಮೂರು ಹೊತ್ತಿನ ಊಟಕ್ಕೆ ಯಾವುದೇ ಸಮಸ್ಯೆ ಇಲ್ಲ.
ನಿಜ.
ನಿಮಗೆ ಉಪವಾಸ ಅಂತೂ ಇರ್ಲಿಕ್ಕೆ ಸಂಗೀತ ಬಿಡಂಗಿಲ್ಲ. ಯಾಕಂದ್ರೆ ಒಂದು ಕಾರ್ಯಕ್ರಮ ಆದ ನಂತರ ನಿಮ್ಮನ್ನ ನೋಡುವಂತ ದೃಷ್ಟಿ, ನಿಮಗೆ ಕೊಡುವಂತ ಗೌರವ ಅದು ಹೆಚ್ಚಾಗುತ್ತೆ.
ಹ್ಮ್ ಗೌರವ, ಕರೆಕ್ಟ್.
ಸೊ ಆ ಈ ಸ್ಟ್ರೆಸ್ನ ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಎಲ್ರಿಗೂ ಕೂಡ ಟೈಮ್ ಕೊಡ್ಲಿಕ್ಕೆ ಆಗಂಗಿಲ್ಲ. ಕನಿಷ್ಠ ನಿಮ್ಮ ವ್ಯಾವಹಾರಿಕ ಜೀವನದ ನಂತರ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಂದೊಂದು ರಾಗಗಳನ್ನ ಆಯ್ಕೆ ಮಾಡಿಕೊಂಡ್ರೆ ನೀವು ಖಂಡಿತ ಆ ಸ್ಟ್ರೆಸ್ನಿಂದ ಮುಕ್ತಿ ಪಡ್ಕೋಬಹುದು. ಮತ್ತೆ ಯಾವುದೋ ಥೆರಪಿಗೆ ಅಂತ ಹೋಗೋದಕ್ಕಿಂತ ಅಲ್ಲಿ ಹೋದ್ರೂ ಕೂಡ ಥೆರಪಿಯಲ್ಲೂ ಕೂಡ ಮ್ಯೂಸಿಕ್ ಥೆರಪಿನೇ ಇದೆ.
ಹೋಗೋದ್ಕಿಂತ ಮ್ಯೂಸಿಕ್ ಥೆರಪಿ. ಹೌದು ಹೌದು.
ಸೊ ನಾನು ಗುರುತಿರೋ ಪ್ರಕಾರ ಬಹಳಷ್ಟು ಪ್ರತಿಷ್ಠಿತ ಆ, ಆಸ್ಪತ್ರೆಗಳಲ್ಲಿ ಆಪರೇಷನ್ ಥಿಯೇಟರ್ ಎಂಟರ್ ಆದ ತಕ್ಷಣ ಈ ಮ್ಯೂಸಿಕ್ನ ಹಾಕಿ
ಹ್ಮ್ ಮ್ಯೂಸಿಕ್ ಇರ್ತದೆ, ಹೌದು.
ಆಪರೇಷನ್ ಶಸ್ತ್ರಚಿಕಿತ್ಸೆ ಮುಗಿಯೋವರೆಗೂ
ಒಂದು ಕಾಮ್ ಆಗಿರ್ಬೇಕು ವ್ಯಕ್ತಿ ಅಂತ ಹೇಳಿ. ಕರೆಕ್ಟ್.
ಆ ವ್ಯಕ್ತಿನೂ ಆಯ್ತು, ಆಮೇಲೆ ಆ ಸರ್ಜರಿ ಮಾಡ್ತಾ ಇರುವಂತಹ ಆ, ವೈದ್ಯರಿಗೆ ಬಹಳ ಸಹಕಾರಿ ಆಗ್ತಾ ಇದೆ ಅಂತ ಎಷ್ಟೋ ವೈದ್ಯರು ಹೇಳಿದ್ದಾರೆ ನಮ್ಮ ಬಳಿ.
<laughs> ಸರ್ಜರಿ ಮಾಡೋರು, ಡಾಕ್ಟರ್, ಸರ್ಜನ್. ಕರೆಕ್ಟ್.
ಸೊ ಆ ಎಲ್ಲ ವೈದ್ಯರು ಕೂಡ ಹೇಳ್ತಾರೆ, ನೀವು ತಬಲಾದ ಆ, ಕಲಾವಿದರಾಗಿದ್ರಿಂದ ನಾವು ನಿಮಗೆ ಬಹಳ ಆ, ಗೌರವ ಕೊಡ್ತೇವೆ ಅಂತ ಹೇಳ್ತಾರೆ.
<laughs>
ಅಂದ್ರೆ ಅವ್ರಿಗೆ ಗೊತ್ತದು ಸಂಗೀತದ ಮಹಿಮೆ.
ಹೌದು. ಸೊ ಈ ಒಂದು ತಬ್ಲಾ ಅಂತ ಹೇಳಿ ಬಂದಾಗ ನಿಮ್ಮ ಫೇವ್ರೆಟ್ ತಬ್ಲಾ ಆರ್ಟಿಸ್ಟ್ ಯಾರು?
ಎಲ್ಲರಿಗೂ ಗೊತ್ತಿರುವಂತೆ ಇತ್ತೀಚೆಗೆ ನಮ್ಮನ್ನ ಅಗಲಿದಂತಹ ಉಸ್ತಾದ್ ಜಾಕೀರ್ ಹುಸೇನ್ ಅವರು, ಅವರು ಅಚೀವ್ಮೆಂಟ್ಸಿಗೆ ಕೊನೆನೇ ಇಲ್ಲ. ಅದು ಅವರು ಅವ್ರು ಹೆಂಗಂದ್ರೆ ದಿನದ ಹದಿನೆಂಟು ತಾಸು ಸಂಗೀತದೊಳಗೆ ಇದ್ರು ಅವರು.
ಹ್ಮ್
ಬಹುಶಃ ಆ, ಯ- ಯಾರೋ ನನಗೊಬ್ರು ಹೇಳ್ತಾ ಇದ್ರು, ಅವ್ರನ್ನ ಮಾತಾಡ್ಸ್ಲಿಕ್ಕಂತ ಆ, ಮುಂಬೈ ಅವ್ರ ಮನೆಗೆ ಹೋದಾಗ ಅವ್ರು ತಬಲಾದ ಮೂಲಕನೇ ಮಾತಾಡ್ಸಿ ಕಳ್ಸಿದ್ರಂತ.
ಹ್ಮ್ ಓ, ಬ್ಯೂಟಿಫುಲ್.
ಆ, ಅವರು ಆಗಿರಬಹುದು, ಆಮೇಲೆ ನನ್ನ ಗುರುಗಳಾದಂತಹ ಗುರುನಾಥ್ ಸುತಾರ್ ಅವರಾಗಿರ್ಬಹುದು, ಪಂಡಿತ್ ಪುಟ್ಟರಾಜ್ ಗವಾಯಿಗಳು, ಆಮೇಲೆ ಡಾಕ್ಟರ್ ರವಿಕಿರಣ್ ನಾಕೋಡ್ ಅವರು, ಪಂಡಿತ್ ರಘುನಾಥ್ ನಾಕೋಡ್ ಅವರು, ಇವರೆಲ್ಲ ನಮ್ಗೆ ಪ್ರೇರಣೆ.
ಹ್ಮ್ ಹ್ಮ್ ಪ್ರೇರಣೆ ಆಗ್ತದೆ.
ಆ ಉಸ್ತಾದ್ ಜಾಕೀರ್ ಹುಸೇನ್ ಅವರಂತೂ ತಬಲಾದ ಮಾಂತ್ರಿಕ ಅಂತ ನಾವು ಗುರುತಿಸ್ತೀವಿ.
ಹ್ಮ್ ಹ್ಮ್
ಆಮೇಲೆ ಅದರ ತಬಲಾ ಕ್ಷೇತ್ರದ ದಿಗ್ಗಜ. ಈಗ ಒಬ್ಬೊಬ್ರು ಒಂದೊಂದಕ್ಕ ಗುರುತಿಸಲ್ಪಡ್ತಾರೆ.
ಹೌದು.
ಕ್ರಿಕೆಟಿಗೆ ಸಚಿನ್ ಅಂತ ಹೆಂಗ್ ಗುರುತಿಸಲ್ಪಡ್ತಾರೋ ಹಾಗೆ ತಬಲಾಕ ಅವರು, ಸಂಗೀತಕ್ಕೆ ಉಸ್ತಾದ್ ಇದು ಆ, ಪಂಡಿತ್ ಜಸರಾಜ್ ಅವರು, ಸಿತಾರಕ್ಕೆ ನಮ್ಮ ಪಂಡಿತ್ ರವಿಶಂಕರ್ಜಿ ಅವರು, ಹೀಗೆ ಬಹಳಷ್ಟು ಈ ಆ, ನಾವು ನೋಡ್ಕೊ ನೋಡೋದಾದ್ರೆ ಸಂಗೀತಕ್ಕೆ ಇರುವಂತಹ ಆ, ಶಕ್ತಿ ನಾನು ಕಂಡುಕೊಂಡಂತೆ ಬಹಳ ಫೀಲ್ಡ್ನಲ್ಲಿ ನಾನು ಓದ್ಕೊಂಡಿದ್ದೇನೆ.
ಹ್ಮ್ ತಬಲಾ ಅಂದ್ರೆ ನಿಜ. ಹ್ಮ್
ಸಂಗೀತಕ್ಕಿರುವಂತಹ ಶಕ್ತಿ ಬಹಳ ವಿಶೇಷವಾದದ್ದು.
ನಿಜ. ಸೊ ನಿಮಗೆ ಅಕಸ್ಮಾತ್ ಆಗಿ ಒಂದು ಅಪಾರ್ಚುನಿಟಿ ಸಿಕ್ತಿ, ಯಾವ್ದಾದ್ರು ಒಂದು ಆರ್ಟಿಸ್ಟ್ ಜೊತೆ ಪರ್ಫಾರ್ಮ್ ಮಾಡ್ಬೇಕು ಅಂತಂದ್ರೆ ಯಾವ ಆರ್ಟಿಸ್ಟ್ ಜೊತೆ ಪರ್ಫಾರ್ಮ್ ಮಾಡ್ ಮಾಡ್ತೀರಿ ನೀವು? ಏನ್ ನಿಮ್ಗ ಅನಿಸ್ತು?
ಅದು ಹೇಗಿದೆ ಅಂದ್ರೆ, ಈ ನಮ್ಮ ಈ ಸಂಗೀತ ಇದೆಯಲ್ಲ, ಇದು ಮಾತಾಡಿ ಇದನ್ನ ಮಾಡ್ಕೊಳ್ಳೋದಂತಿಲ್ಲ, ಇದು ಗೊತ್ತಿಲ್ಲದೇನೆ ಒಂದು ನಡೀತಾ ಇರುವಂತ ಒಂದು ಕ್ರಿಯೆ ಇದು ಸಂಭಾಷಣೆ.
ಹ್ಮ್ ಸಂಭಾಷಣೆ. ಹೌದು.
ಸೊ ನಾವು ಯಾ ಒಂದು ಒಂದು ಹಂತದ ಮಟ್ಟ ನಾವು ಇದನ್ನ ಕಲಿಯೋದ ಆದ್ಮೇಲೆ ಒಂದು ಏನ್ ಗೊತ್ತಾಗತ್ತಂದ್ರೆ ನಾನು ಇನ್ನೂ ಕಲಿಯೋದು ಬಹಳ ಇದೆ ಅಂತ.
ಹ್ಮ್
ಸೊ ನಾವು ಎಲ್ಲಾ ದೊಡ್ಡ ಕಲಾವಿದರ ಜೊತೆನೂ ಯಾರಿಗೆ ಆಸೆ ಇರಂಗಿಲ್ಲ, ಎಲ್ಲಾ ದೊಡ್ಡ ಕಲಾವಿದರ ಜೊತೆನೂ ನಾವು ಸಾಥ್ ಮಾಡ್ಬೇಕಂತ ಇರುತ್ತೆ. ಅದು ಕೆಲವೊಮ್ಮೆ ಅವಕಾಶ ಇಲ್ಲದೆ ಇರುವಾಗ ಅವ್ರ ಹಾಡುಗಳನ್ನ ಹಚ್ಚಿ ಅವ್ರ ಜೊತೆ ನಾವು ತಬಲ ನುಡಿಸ್ಕೊಂಡು ಪ್ರಾಕ್ಟೀಸ್ ಮಾಡೋದನ್ನು ಎಷ್ಟೋ ಸಲ ಮಾಡಿದ್ದೀವಿ.
ನಾವು Correct, amazing. So ನಿಮಗ ಮ್ಯೂಸಿಕ್ ಅಂದ್ರೆ ಪರ್ಸನಲಿ ನಿಮಗ್ ಮ್ಯೂಸಿಕ್ ಯಾವ ರೀತಿ ಹೆಲ್ಪ್ ಮಾಡ್ತದ? ನೀವು ಯಾವ ಒಂದು ವಿಚಾರದೊಳಗ ನನಗೀಗ ಬಹಳ ಪ್ರಾಬ್ಲಮ್ ಅದ ಅಥವಾ ಟೆನ್ಷನ್ ಅದ, ಅವಾಗಷ್ಟ ನಾ ಮ್ಯೂಸಿಕ್ ಕೇಳ್ತೀನಿ ಅಂತದನು, ಅಥವಾ ನಿಮ್ಮ ಲೈಫ್ ಒಳಗ್ music is the most important part?
ಮ್ಯೂಸಿಕ್ಗೆ ನನ್ನ ಪ್ರಥಮ ಆದ್ಯತೆ. ಆಮೇಲೆ ಅದು ಅದನ್ನೇ ನನ್ನ ಜೀವನವನ್ನಾಗಿ ತಗೊಂಡಿದ್ದೆ.
Hmm
ಅದು ಯಾಕಂದ್ರೆ ನಾನು ಈಗ ಏನಾದ್ರೂ ಈ ಒಂದು ಗುರುತಿಸ್ಕೊಂಡಿದ್ದೇನೆ ಅಥವಾ ನನ್ನ ಒಂದು ದಿವ್ಯಾಂಗನಾಗಿಯೂ ಕೂಡ ಬಹಳಷ್ಟು ನಾವು ದಿವ್ಯಾಂಗರನ್ನು ನೋಡ್ತೇವೆ.
ಹ್ಮ್
ಜೀವನ ನಡೆಸಲಿಕ್ಕೆ ಬಹಳ ಕಷ್ಟ ಇದೆ.
ಕಷ್ಟ. ಹೌದು.
ಅಂಥದ್ರಲ್ಲಿ ನನ್ನ ನನ್ನನ್ನ ಈ ಒಂದು ಸಮಾಜದಲ್ಲಿ ವ್ಯವಸ್ಥಿತವಾಗಿ ಜೀವನ ನಡೆಸಲಿಕ್ಕೆ ಯಾವುದಾದ್ರೂ ಒಂದು ಮಾಧ್ಯಮ ಅಂದ್ರೆ ಅದು ಸಂಗೀತ.
ದಾರಿ ಮಾಡ್ಕೊ.
ಅದು ಅದರ ಅದನ್ನೇ ನನ್ನ ಜೀವನವನ್ನಾಗಿ ನಾನು ತೆಗೆದುಕೊಂಡಿದ್ದೆ.
ಸೊ ಯಾವ ರೀತಿಯ ಚಾಲೆಂಜಸ್ ಅನ್ನ ನೀವು ಫೇಸ್ ಮಾಡಿದ್ರಿ ಈ ಒಂದು ನಿಮ್ಮ ಜೀವನದೊಳಗ when it comes to performances ಆಗಿರ್ಬೋದು, ಎನಿಥಿಂಗ್?
ಒಂದನೇದಾಗಿ ನಾನು ಬಾಲ್ಯದಲ್ಲಿ ಅಂದ್ರೆ ನನ್ನ ಒಂದನೇ ತರಗತಿಯಿಂದ, ಆ ಇದು ಅತಿಶಯೋಕ್ತಿ ಅಲ್ಲ, ಇದು ಪ್ರತಿಯೊಬ್ಬರ ಜೀವನದಲ್ಲಿಯೂ ಅವ್ರವ್ರಿಗೆ ಒಂದಿಷ್ಟು ಸಮಸ್ಯೆಗಳು ಇದ್ದೇ ಇರ್ತಾವೆ.
ಹ್ಮ್ ಹ್ಮ್
ಆ ಇದು ದೊಡ್ಡ ಸಮಸ್ಯೆ ಅಂತಲ್ಲ, ಅದು ನನಗೆ ದೊಡ್ಡ ಸಮಸ್ಯೆ. ಆ ನಾನು ಒಂದನೇ ತರಗತಿಯಿಂದ ಬಹುಶಃ ಎಂಟನೇ ತರಗತಿವರೆಗೂ ಕೂಡ ಒಬ್ರು ಯಾರಾದ್ರೂ ನನಗೆ ನನ್ನ ಸ್ನೇಹಿತರು ಶಾಲೆಗೆ ನನ್ನ ಎತ್ಕೊಂಡೇ ಹೋಗ್ಬೇಕು. ಸೊ ನನ್ನ ಶಾಲೆ ಒಂದೂವರೆ ಕಿಲೋಮೀಟರ್ ಇತ್ತು ಮನೆಯಿಂದ. ಮನೆಯಲ್ಲಿ ಬಿಡ್ಲಿಕ್ಕೆ ಬರ್ತಾ ಇದ್ರು. ಅವಾಗ ಸೈಕಲ್, ಈ ಯಾವುದೇ ಪೆಟ್ರೋಲ್ ವಾಹನಗಳು ಇದ್ದಿದ್ದಿಲ್ಲ, ಸೈಕಲ್ ಮೇಲೇನೆ ಬಿಟ್ಟು ಬರೋದು.
ಹ್ಮ್ ಮಾಡಿರ್ಲಿಲ್ಲ.
ಹೇಗಾಗ್ತಿತ್ತಂದ್ರೆ ಆ ನಾನು ಇವತ್ತವರೆಗೂ ಆ ಎಲ್ಲ ಸ್ನೇಹಿತರನ್ನ, ನನ್ನ ಮನೆಯ ಪ್ರತಿಯೊಬ್ಬ ಸದಸ್ಯರನ್ನ, ನನ್ನ ಓಣಿಯ ಪ್ರತಿಯೊಬ್ಬ ಸದಸ್ಯರನ್ನ ಇವನ್ ಇವತ್ತವರೆಗೂ ಕೂಡ ನಾನು ನನ್ನ ಜೊತೆ ಇರುವಂತಹ ಬಹುತೇಕ ನನ್ನ ಸಹೋದರರನ್ನ ನಾನು ಆ ವಿಷಯದಲ್ಲಿ ನಾನು ಚಿರಋಣಿ. ನಾನು ಅವರ ಒಂದು ಆ ನನಗೆ ಮಾಡಿದಂತಹ ಸಹಾಯವನ್ನ ನಾನು ಯಾವತ್ತೂ ಕೂಡ ನನ್ನ ಜೀವನ ಪರ್ಯಂತ ಮರೆಯಂಗಿಲ್ಲ. ಯಾಕಂದ್ರೆ ನನ್ನ ಎತ್ಕೊಂಡು ಹೋದಾಗ್ಲೇನೆ ಅದು ಆ, ನಾನು ಶಾಲೆ ಕಲೀಲಿಕ್ಕೆ ಅವಕಾಶ ಆಗ್ತಿತ್ತು. ಒಂದು ಅವ್ರಿಗೆ ಏನಾಗ್ತಿತ್ತಂದ್ರೆ ಅವ್ರಿಗೆ ಓದ್ಲಿಕ್ಕೆ ಏನೇನು ಕಷ್ಟ ಆಗ್ತಿತ್ತೋ ಅದ್ ನನ್ನ ಜೊತೆ ಡಿಸ್ಕಸ್ ಮಾಡ್ತಿದ್ರು.
ಹ್ಮ್
ಸೊ ಅವ್ರ ಜೊತೆ ನಾನು ಯಾವತ್ತೂ ಸಂಬಂಧ ಕಡ್ಕೊಳ್ಳಿಕ್ಕೆ ಇಷ್ಟಪಡ್ತಿದ್ದಿಲ್ಲ. ಯಾಕಂದ್ರೆ ನನಗೆ ಒಂದಿನ ನಾನು ಅವ್ರ ಜೊತೆ ಏನಾದ್ರು ಆ ವೈಮನಸ್ ಮಾಡ್ಕೊಂಡೆ ಅಂದ್ರೆ ಅವತ್ ಸಾಲಿ ತಪ್ಪಿತ್ತು ನನ್ಗೆ.
ಮಿಸ್ ಆಯ್ತು. ಹ್ಮ್ ಕರೆಕ್ಟ್.
ಹಿಂಗಾಗಿ ನನ್ನ ಎಂಟನೇ ತರಗತಿವರೆಗೂ ಕೂಡ ಬಹಳಷ್ಟು ನನ್ನ ಸ್ನೇಹಿತರು ನನ್ನ ಎತ್ಕೊಂಡು ಹೋದ್ರು. ಅದಾದ ನಂತರ ಅಲ್ಲೇ ಓಣಿಯಲ್ಲಿ ನಮ್ಮ ಸಹೋದರ ಗುರುತಿಸಿ ಒಂದು ಹಳೆಯ ಮೂರು ಚಕ್ರದ ವಾಹನವನ್ನ, ಅಂದ್ರೆ ಸೈಕಲ್, ಅದನ್ನ ಒಬ್ಬರಿಗೆ ಸಂಪರ್ಕ ಮಾಡಿ ಅಂದಿನ ಸಮಯದಲ್ಲಿ ಅದು ಎಂಟ್ನೂರು ರೂಪಾಯಿಗೆ ಕೊಡಿಸಿದ್ರು.
ಹ್ಮ್ ಹ್ಮ್ ಓ
ಸೊ ಅವಾಗ ನನಗೆ ಒಂದು ಅವಕಾಶ ಆಯ್ತು. ಇನ್ನು ಜಾಸ್ತಿ ನಾನು ಕ್ಲಾಸ್ ಇಲ್ಲ ಅಂದ್ರೆ ಅಲ್ಲಿವರೆಗೂ ಏನಾಗ್ತಿತ್ತಂದ್ರೆ ನನ್ನ ಎಲ್ಲರ ಒಂದು ಕಡೆ ಬಿಟ್ಟು ಬಂದ್ರಂದ್ರ ಅವ್ರು ಬರೋವರೆಗೂ ನನ್ನ ಕ್ಲಾಸ್ ಮುಗಿದ ಮೇಲೆ ಒಂದ್ ತಾಸಿಗೆ ಕ್ಲಾಸ್ ಮುಗಿತಿತ್ತು, ತಬಲಾ ಕ್ಲಾಸ್.
ಬರು ತನಕ ಅಲ್ಲೇ ಇರ್ಬೇಕು. ಹ್ಮ್
ಒಂದ್ ತಾಸು ಮುಗಿದ ಮೇಲೆ ಬೇರೆ ಬೇರೆ ಎಲ್ಲಾ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗ್ತಾ ಇದ್ರು ಮನೆಯಲ್ಲಿ. ಅವ್ರು ಬರೋ ತಡ ಆಗ್ತಿತ್ತು. ಅಲ್ಲಿವರೆಗೂ ಕೂಡ ನಾನು ಅಲ್ಲಿ ಕಾಯ್ಬೇಕು. ಒಂದ್ಸಲ ಹೆಂಗ್ ಅನಿಸ್ತಿತ್ತಂದ್ರೆ ಯಾಕರ ತಬಲಾ ನಾನು ಆ, ಕಲಿಯಲಿಕ್ಕೆ ಇದನ್ನ ಮಾಡಿದೆ, ಯಾಕಂದ್ರೆ ನಾನು ಬಿಟ್ಟು ಹೋಗ್ಬಿಟ್ರಂದ್ರ ಸೊ ಬರೋ ತಡ ಆಗುತ್ತಲ್ಲಪ್ಪ ಅಂತ.
ಹ್ಮ್
ಅದು ಅದೊಂದು ಆ ಆ ಒಂದು ಸಂದರ್ಭದಲ್ಲಿ ನಾನು ಅದನ್ನ ಒಂದು ಫೀಲ್ ಮಾಡಿದೆ. ಬಟ್ ಅದಕ್ಕೆ ಬಹಳ ಬೇಗ ಮುಕ್ತಿ ಸಿಕ್ತು. ಆ ನನಗೊಂದು ಸೈಕಲ್ ಬಂತು. ಸೈಕಲ್ ಬಂದ್ಮೇಲೆ ಆ ಬಹಳಷ್ಟು ವರ್ಷಗಳ ಕಾಲ ನನ್ನ ಎಂ ಎ ಮುಗಿದು ಮುಗಿದು ಆ ಎರಡ್ ಸಾವಿರದ ಹದಿಮೂರವರೆಗೂ ಕೂಡ ನಾನು ತ್ರಿಚಕ್ರ ಸೈಕಲ್ ಮೇಲೇನೆ ನನ್ನ ಬಹುತೇಕ ಕಾರ್ಯಗಳನ್ನು ಮಾಡ್ತಾ ಇದ್ದೆ. ಅದು ಕಷ್ಟದಾಯಕ, ಎಲ್ಲೋ ಒಂದ್ ಕಡೆ ಪಾರ್ಕ್ ಮಾಡೋದು, ಆ, ಅಲ್ಲಿಂದ ಬಸ್ ಹತ್ತೋದು, ಮತ್ತೆ ಹಂಗೆಲ್ಲ ಮಾಡಿ ನಾನು ಎಸ್ ಡಿ ಎಂ ದವಾಖಾನೆಯ ಆ, ಆಸ್ಪತ್ರೆಯ ಆ, ಬಹುತೇಕ ವೈದ್ಯರಿಗೆ ತಬಲಾ ತರಬೇತಿಯನ್ನು ನೀಡ್ಲಿಕ್ಕೆ ಹೋಗ್ತಾ ಇದ್ದೆ.
ಓ ನೈಸ್.
ಸುಮಾರು ನಾಲ್ಕು ವರ್ಷಗಳ ಕಾಲ. ಆಮೇಲೆ ನನ್ನ ಪಿ ಯು ಸಿ ಹಂತದಲ್ಲಿದ್ದಾಗ ನೆರೆಗಲ್ಲ, ಗದಗದಿಂದ ಇಪ್ಪತ್ತ ಆರು ಕಿಲೋಮೀಟರ್ ಇದೆ.
ಹ್ಮ್
ಆ ನೆರೆಗಲ್ಲಿನಲ್ಲಿ ಒಂದು ಆ, ಹಿಂದೂಸ್ತಾನಿ ಸಂಗೀತ ವಿದ್ಯಾಲಯ ಅಂತ ನಡೀತಾ ಇತ್ತು.
ಹ್ಮ್
ಡಿ ಎಚ್ ಅಣ್ಣಿಗೇರಿ ಗುರುಗಳ ಆ, ನೇತೃತ್ವದಲ್ಲಿ ನಡೀತಾ ಇತ್ತು. ಅಲ್ಲಿ ನಾನು ತಬಲಾ ಸಾಥಿಯಾಗಿ ನಾಲ್ಕು ವರ್ಷ ಬಸ್ನಲ್ಲಿ ಜರ್ನಿ ಮಾಡಿದ್ದೆ.
ಈಗಿನ ಕಾಲದಾಗ ಒಂದ್ ಸ್ವಲ್ಪ ಏನ್ರೆ ಆತಂದ್ರ ಅದಾಗುದಿಲ್ಲ ಇದಾಗುದಿಲ್ಲ ಅಂತ.
ಹಾ
ಬಟ್ I think ನೀವು ಒಂದು ಇನ್ಸ್ಪಿರೇಷನ್ ಆಗಿದಿರಿ ನಮ್ಮ ಎಲ್ಲಾರ್ಗೂ, ಈಗ ನಮ್ಮ ವೀಕ್ಷಕರಿಗೆ ಸಹಿತ ಒಂದು ದೊಡ್ಡ ಇನ್ಸ್ಪಿರೇಷನ್ ನೀವು ಅಂತ ನನಗ ಅನಿಸ್ತದ.
ಹಾ
ಇವತ್ತು ವರ್ಲ್ಡ್ ಮ್ಯೂಸಿಕ್ ಡೇ, ನೀವು ನಮ್ ಜೊತೆ ಇದ್ರಿ, thank you so much. ನಿಮ್ಮ ಜರ್ನಿ ನಮ್ ಜೊತೆ share ಮಾಡ್ಕೊಂಡ್ರಿ, ನಿಮ್ಮ ಲೈಫ್ ಅನ್ನ share ಮಾಡ್ಕೊಂಡ್ರಿ. ಅಂಡ್ I hope that ನಮ್ಮ ವೀಕ್ಷಕರಿಗೆ ನಿಮ್ಮಿಂದ ಕಲೀಲಿಕ್ಕೆ ಸಿಗ್ತದ ಅಂತ ಹೇಳಿ.
ಖಂಡಿತ.
ಸೊ ಒಂದ್ ಸ್ವಲ್ಪ ನಮಗಾಗಿ ನೀವು ತಬಲಾ ವಾದನೆ ಮಾಡಿದ್ರ will be happy.
ಹಾ, ನುಡಿಸ್ತೇನೆ ನುಡಿಸ್ತೇನೆ.
Amazing sir, thank you, thank you so much. ನಮ್ ಜೊತೆ ಬಂದು ನಿಮ್ಮ ಲೈಫ್ ಅನ್ನ share ಮಾಡ್ಕೊಂಡ್ರಿ, ಇಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪೀಸ್ ಅನ್ನ ನಮ್ ಸಂಬಂಧ ನುಡಿಸಿದ್ರಿ. Thank you so much.